ನಮಸ್ಕಾರ Karnataka, welcome back to our YouTube channel Short Star Vlogs. ತುಂಬಾ ದಿನ ಆದ್ಮೇಲೆ ನನ್ನ ಫ್ರೆಂಡು ಧಾರವಾಡದಿಂದ ಮೈಸೂರಿಗೆ ಬಂದಿದ್ಲು ಗೈಸ್. ಸೊ ಹಾಗಾಗಿ ನಾವೆಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ವಿ. ಫೈನಲಿ ಬೆಟ್ಟಕ್ಕೆ ರೀಚ್ ಆದ್ವಿ. ಹತ್ತಕ್ಕಾಗಲ್ಲ ಬಿಸಿಲಲ್ಲಿ ಅಂತ ಬಸ್ಸಲ್ಲೇ ಹೊರಟಿದ್ವಿ.
ಕರ್ನಾಟಕ ಸ್ಟೈಲ್ ಎಲ್ಲೇನ?
ಅಂತ
ಕರ್ನಾಟಕ ಸ್ಟೈಲ್ ವ್ಲಾಗ್ ಎಲ್ಲೇನ? ಬೇಡ ಬೇಡ.
ಆದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಗೈಸ್, ನಿಂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ಆ ರೇಂಜಿಗೆ ಬಿಸಿಲಿತ್ತು ಮಾತ್ರ. ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀರಾ ಗೈಸ್? ಅಲ್ಲಿಗೆ ಹೋಗೋದಂದ್ರೆ ಒಂಥರ ಖುಷಿ ಅಲ್ಲ. ಅಲ್ಲಿಂದ ನಾವು ಡೈರೆಕ್ಟ್ ದರ್ಶನ ಮಾಡೋದಕ್ಕೆ ಹೊರಟ್ವಿ ಗೈಸ್. ಸೊ ನಮ್ಮ ಪುಣ್ಯಕ್ಕೆ ಜಾಸ್ತಿ ರಶ್ ಏನಿರಲಿಲ್ಲ. ಪಾಪ ನನ್ನ ಫ್ರೆಂಡ್ ಅಪರೂಪಕ್ಕೆ ಮೈಸೂರಿಗೆ ಬಂದಿದ್ದಾಳೆ ಅಂತ ಅಲ್ಲಿರೋ ಕೋತಿಗಳು ಕೂಡ ಅವಳನ್ನ welcome ಮಾಡ್ತಿದ್ವು ಗೊತ್ತಾ ಗೈಸ್. ಅದು ಹೇಗೆ ಅಂದ್ರೆ ಅವಳ ತಲೆ ಮೇಲೆ ಕುತ್ಕೊಂಡು ಕೂದಲೆಲ್ಲ ಕಿತ್ತಾಕಿ ಆ ರೇಂಜ್ಗೆ welcome ಮಾಡ್ತಿದ್ವು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಾ ಏನ್ ಮಾತಾಡ್ತೀನಿ ನಿಜ ಗೊತ್ತಿಲ್ಲ. ವಿಡಿಯೋ ಮಾಡ್ಕೊಂಡ್ ಮಾಡ್ಕೊಂಡು ಸುಮ್ಮನೆ ಈ ವಿಡಿಯೋ ಎಲ್ಲ ಮಾಡ ಕಮೆಂಟ್ ಮಾಡ
ಅಷ್ಟೇ. ಈಗ ದರ್ಶನ ಆಯ್ತು ಗೈಸ್. ಸೊ ನಾವೀಗ ಹೊರಡ್ತಾ ಇದ್ದೀವಿ. ಜಾಸ್ತಿ ರಶ್ ಏನಿರ್ಲಿಲ್ಲ ಒಟ್ನಲ್ಲಿ ನೋಡಿ. ಅಂತೂ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ಗೈಸ್.
ಹಾಯ್ ಫ್ರೆಂಡ್, ಜೋರಾಗಿ ಜೋರಾಗಿ ಮಾತಾಡ್ತೀನಿ, ಅವ ಅಭ್ಯಾಸ ಆಗುತ್ತೆ. ಏನಾದ್ರು ಸುಮ್ಮನೆ ಏನಾದ್ರು ಕಂಟೆಂಟ್ ಏನಾದ್ರು ಮಾತಾಡ.
ನೋಡಿ ಗೈಸ್, ಎಲ್ಲ ಬರೀ ಫೋಟೋಸ್ ತಕೊಳ್ಳೋರೆ. ನಾವು ತಗೊಂಡು ನಾವೇನ್ ಕಮ್ಮಿ ಇಲ್ಲ
ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಅಲ್ಲ. ತುಂಬಾ ದಿನಗಳಾಗಿತ್ತು ಗೈಸ್ ಈ ಐಸ್ ಕ್ರೀಮ್ ತಿಂದು. ಈ ಐಸ್ ಕ್ರೀಮ್ ಅಂತಲ್ಲ, ಐಸ್ ಕ್ರೀಮ್ ತಿಂದೇ ತುಂಬಾ ದಿನ ಆಗಿತ್ತು. Because basically ಇಷ್ಟ ಆಗಲ್ಲ ಅಷ್ಟು ಐಸ್ ಕ್ರೀಮು. ಸೊ ಇದ್ಯಾಕೋ ತಿನ್ಬೇಕು ಅನ್ನಿಸ್ತು, ಹಾಗಾಗಿ ನನ್ನ ಫ್ರೆಂಡ್ ಹತ್ರ ತೆಗೆಸ್ಕೊಂಡೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಇವಾಗ ಸ್ವಲ್ಪ ವ್ಲಾಗ್ದು ಹುಚ್ಚು ಸ್ವಲ್ಪ ಜಾಸ್ತಿನೇ ಆಗಿದೆ. ಒಂದ್ ಎರಡ್ ಮೂರ್ ಹಾಕೋ ತನಕ ಆಮೇಲೆ ಯಾರು ಗೊತ್ತು ಜಿಗುಪ್ಸೆ ಬರ್ಬೋದು. ಹೌದಿಲ್ಲ? Motivated by junior, inspired by ಅಯ್ಯಯ್ಯ.
ಅಲ್ಲಿಂದ ನನ್ನ ಫ್ರೆಂಡನ್ನ ಶಾಪಿಂಗ್ ಮಾಡ್ಬೇಕು ಅಂದ್ಲು ಗೈಸ್. ಸೊ ಹಾಗಾಗಿ ಶಾಪಿಂಗ್ ಮಾಡೋದಕ್ಕೆ ಹೊರಟ್ವಿ.
ನನ್ ಪ್ರೇಯಸಿ ಹಾಡು ಹಾಕಿದ್ದಾರೆ ಗೈಸ್.
ಬಂದಿದ್ವಿ ಗೈಸ್. ಹ್ಯಾಟ್ ಫೋಟೋಶೂಟ್ ನಡೀತಿದೆ ಇಲ್ಲಿ. ಮಾಡೋದು
ಕಿವಿಗಳೋಯ್ತು ಅನ್ಸಕೋ.
ಯಾವಳೋ ಧಾರವಾಡಕ್ಕೆ ಹೋಗ್ಬಿಟ್ಟು ಇದೇನ್ ಮಾತಾಡ್ತಾಳೆ, ಒಂದು ಅರ್ಥ ಇಲ್ಲ.
ಏನು ತಗೋತೇನ? ಬಿಟ್ರು ವಾಟ್ ಏನಾರು ತಗೋ, ನಾನು ತಗೊಳ್ವೆ ಮೆಮೊರಿ.
ಧಾರವಾಡ ಅದಿಬ್ರಿಗೆ ಬರೋದು ಫಿಲ್ಟರ್ ಕಟ್ ಮಾಡೋ ಜೀವಾಗಿರ್ತದೆ ಹದಿನೈದು ನಿಮಿಷ.
Oh wow, so beautiful.
ಇವಳು ಏನೋ ತಗೋಬೇಕು ಅಂತ ಇನ್ನೊಂದೇನೋ ನೋಡಿ ಕೊನೆಗೆ ಏನೋ ತಗೊಂಡ್ರೆ ವಾಪಸ್ ಬಂದಾಗ. Full shopping guys.
ಅಷ್ಟೇ ಹುಡುಗ
Ice cream ಖಾಲಿ ಅಷ್ಟೇ, ಏನು ತಗೊಂಡ್ರೆ ಏನಿಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ದುಡ್ಡು ಜಾಸ್ತಿ ಆಯ್ತಾ? ಶೂ ತಗೋಬೇಕು ಗೈಸ್. ಕಮ್ಮಿ ಹೇಳಿದ್ರೆ ತಗೊಳ್ಳೋಣ, ಜಾಸ್ತಿ ಹೇಳಿದ್ರೆ ಬೇಡ. ಕೇಳು ಎಷ್ಟು?
ಇದು ಎಷ್ಟಲ್ಲ?
ಹ್ಮ್ ಹ್ಮ್ ಕಲರ್ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ. ನಿಂಗೆ ಚೆನ್ನಾಗಿದೆ ಅನ್ಸ್ತಪ್ಪ ಅಂತ. ಹ್ಮ್ ಅಲ್ಲಿ ಸಿಗುತ್ತೆ ಟೂ ಹಂಡ್ರೆಡ್ ಅಲ್ಲಿ ಈ ಥರದ್ದು ತಾನೇ.
ಒಂದು ತ್ರೀ ಫಿಫ್ಟಿ.
ಯಾ.
ಕೊನೆಗೂ ಏನು ತಗೊಂಡು ಚುರುಮುರಿ ತಗೊಂಡು ಹೊರಟ ಗೈಸ್.
ಈ ಬೆಟ್ಟ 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 ಇಳಿತಾ ಇದೀವಿ ಅಂತ.
ಬಿಡ್ಸದ್ ಮೇಲೆ ಬಂದಿ ಮತ್ತೆ.
ಜೂನಿಯರ್ ಅಲ್ಲಿ
ನೋಡಿ ಗಾಯ್ಸ್, ಯಾರೋ ನಮ್ಮ ಫ್ರೆಂಡ್ಗೆ ಪ್ರಪೋಸ್ ಮಾಡಿದ್ಲಂತೆ ಗಾಯ್ಸ್. ನಾಳೆ ವ್ಯಾಲೆಂಟೈನ್ಸ್ ಡೇ.
ಅದಕ್ಕೆ ಅವ್ರಿಗೆ ಅವ್ನು ಕೇಳ್ತಿದ್ದಾನೆ, ಪ್ರಪೋಸ್ ಎಕ್ಸೆಪ್ಟ್ ಮಾಡ್ಬೇಕಾ ಮಾಡಬಾರ್ದಾ, ಕಮೆಂಟ್ ಮಾಡಿ.
ಏನ್ ಕಮೆಂಟ್ ಹಾಕಿ ಗೈಸ್, ಅವ್ನು ಮಾಡ್ಬೇಕಾ ಮಾಡಬಾರ್ದಾ?
ಅದು ಚೈಲ್ಡ್ಹುಡ್ ಫ್ರೆಂಡ್ ಅಂತೆ.
ಸರಿ, ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಳ್ಳಿ. ಹೋಗಿ
ಏ ಜೂನಿಯರ್ ಅಲ್ಲಿ ಜೂನಿಯರ್ ಇನ್ನು ಜೂನಿಯರ್ ಅಲ್ಲ, ಅವ್ರನ್ನೇ ಜೂನಿಯರ್.
ಜೂನಿಯರ್ ಅಲ್ಲೇ ಜೂನಿಯರ್ ಅಂತೆ. ಇದು ಯಾರಿಗಾದ್ರು ನೆನಪಿದ್ಯಾ ಅಜ್ಜಿ ಕೂದ್ಲು ಅಂತ?
ಬೇಡ ಬೇಡ, ನಿನ್ನ ಸುಮ್ಮನೆ
ಹ್ಮ್ ಏನಕ್ಕೆ ಬರ್ಬೇಕು, ತಿರ್ಗಿ ಹೋಗೋಣ. ಅದು ಇದನ್ನ ಫೋಟೋ ತೆಗ್ದ್ಬಿಟ್ಟು ಹೋಗೋಣ ಅಂತೆ.
ಇಲ್ಲ ಫೋಟೋ
ಏನ್ ಮಾಡ್ತೀಯ ಈಗ?
ಲವ್ ಸವಸಕ್ಕೆ ಹೋಗಲ್ಲ ಈಗ ಸದ್ಯಕ್ಕೆ.
ಏನ್ ಮಾಡ್ತೀಯ?
ಅವ್ರ ಬಗ್ಗೆ ಕೇಳಕ್ ಹೋಗಲ್ಲ
ಸ್ವಲ್ಪ ಮಾತಾಡಬೇಕು.
ನಾನು. ಈಗ ಹೆಂಗಾಯ್ತು ಗೊತ್ತೇನಾ?
ಅವನಿಗೂ ಇಂಟ್ರೆಸ್ಟ್ ಇದೆ ಗಾಯ್ಸ್, ಸೊ ಅದಕ್ಕೋಸ್ಕರ ಡೌ ಮಾಡ್ತಾವನೆ.
ರೊಟ್ಟಿ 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 ಸಿಕ್ಕಿತ್ತು ನಾಯಿ ಹಸಿದಿತ್ತು ಅಂತ ಐತಲ್ಲ, ಸಿಚುವೇಶನ್ ನನ್ನ ಫ್ರೆಂಡ್ ಈಗ ಹಂಗೆ ಆಗಿದೆ.
ಇಲ್ಲ, ಸಮಾಧಾನ.
ಎಸ್,
ನಾನು ಹೇಳೋದ್ನ ಸ್ವಲ್ಪ ಸಮಾಧಾನ.
ತಂಪಾದ ಗಾಳಿ ಗಾಯ್ಸ್.
ನಿಂತ್ಕೊಳ್ಳೆ, ಇಲ್ಲೊಂದು ಫೋಟೋ ತೆಗಿತೀನಿ.
ಹಾ,
ಇಲ್ಲಿ ಫೋರ್ ಶೋರೂಮ್ ಗೊತ್ತಲ್ಲ, ಡಾಬಾ ಅಂತ ಡೌನ್
ಬೆಟ್ಟ ಇಳಿಯಷ್ಟರಲ್ಲೇ ಸಾಕಾಗ್ತಿದೆ ಗಾಯ್ಸ್.
ಆಂಬುಲೆನ್ಸ್ ಶೋರೂಮ್
ಸೊ ಸಾವಿರದ ಎಂಟು ಸ್ಟೆಪ್ಸ್ಗಳಿವೆ ಗೈಸ್.
ಇಳಿತಾ ಇದೀವಿ.
ಹತ್ತಿಲ್ಲ, ಹಿಡಿತಾ ಇದೆ.
ಅದ್ ಹತ್ತಿಲ್ಲ,
ಹತ್ತಿದವನಿಗಿಂತ ಹೆಚ್ಚಾಗಿ ಪೋಸ್ಟ್ ಕೊಡ್ತಾ.
ಇಳಿಯೋದ ಹತ್ತದನ್ನ ಒಟ್ನಲ್ಲಿ ಇಳಿ
ಮಿಸ್ಟೇಕ್ ಮಾಡ್ಕೋಬೇಡಿ.
ಜೀಜಿ
ಮೆಟ್ಲು ಮೇಲಿದ್ದೀವಿ ಅಷ್ಟೇ.
ಡಾಬಾ ಅನ್ಕೋ, ಡಾಬಾ ಈ ಕಡೆ ಅಪೋಸಿಟ್.
ಅರ್ಧಕ್ಕೆ ಸಾಕಾಯ್ತು ಗೈಸ್.
ನಾಳೆ ಬೇರೆ ವ್ಯಾಲೆಂಟೈನ್ಸ್ ಡೇ.
ಹ್ಮ್
ಎಲ್ಲಿ ನೋಡಿದ್ರು ಲವರ್ಸ್ಗಳೇ, ನಾವು ನೋಡಿದ್ರೆ ಸಿಂಗಲ್ಸ್.
ಎಲ್ಲಿ ನೋಡಿದ್ರು ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ಎಲ್ಲಿ ನೋಡಿದ್ರು ಬರೀ ಕಪಲ್ಸ್ಗಳೇ ಓಡಾಡ್ತಾ ಇದಾರೆ. ಲಿಪ್ ಬಾಮ್ ಹಚ್ಕೊಂಡು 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 ಬೆಳಗ್ಗೆ ಒಂದು ಇಪ್ಪತ್ತು ಸಲ ಹಚ್ಚವಳೆ ಗೈಸ್.
ಸುಮ್ಮನೆ ಹಾಕಲ್ಲ ಇದು.
ಅಲ್ಲ ಮೇಘನ? ಯಾರಾದ್ರೂ ನಿಮ್ಮ ಹೆಸರುಗಳನ್ನ ಈ ಥರ ಕೆತ್ತಿರೋದು ಉಂಟಾ ಗೈಸ್?
ಕೆತ್ತಿರೋದು ಕೆತ್ತುತ್ತೀನಿ ಬಾ.
ಹಂಗೆ ಕಮೆಂಟ್ ಮಾಡಿ.
ಯಾರಾದ್ರೂ ಕಮೆಂಟ್ ಮಾಡಿ.
ಅಲ್ಲೇನು ಕೆತ್ತಿರೋದು?
ಇಲ್ಲೊಂದಿದೆ ನೋಡಿ, ಏನ್ ಹೆಸರು?
ಸಾನ್
ಹೆಸರು ದೇವರನೇ ಕಾಣಿಸ್ತಾ ಇಲ್ಲ.
ಸಾನ್ ಸನ
ಸಂಜು ಸಂಜು ಸಂಜನಾ ಡೋನೋ ಸಂಜು,
ಏನೋ ಸನ್ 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 ಸಮಥಿಂಗ್ ಇದೆ, ಸಂಜನಾ ಏನೋ.
ಹಾ ಸಂಜಾನ
ಮೇ ಬಿ ಸಂಜೆ.
ಫೈನಲಿ ಇಳ್ದಾಯ್ತು ಗೈಸ್ ಸದ್ಯ.
ಅನಿತಾ.
ಯಾರನ್ನ ಮೇಡಮ್ ಹೆಸರು ಬರ್ತಾರೆ.
Hundred percent sure, I'm guarantee.
ಅಂದ್ರೆ Mood swing ಅಂತ ಹೇಳಕ್ಕಾಗಲ್ಲ, ಒಂಥರ ಸಡನ್ ಆಗಿ ಚೇಂಜ್ ಆಗ್ತದೆ.
ನೋಡಿ ಗೈಸ್, welcome ಮಾಡ್ತಿದ್ದಾರೆ. The welcoming. ಇಲ್ಲಿಂದ ಹತ್ಕೊಂಡು ಹೋದ್ರೆ ಗೈಸ್ ಸಿಗುತ್ತೆ ನೋಡಿ. ನಮ್ಮ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಯಾರೋ ಹೊಗೆ ಹಾಕಿದ್ದಾರೆ ನೋಡಿ ಗೈಸ್. ನಿಮ್ಗೆ ಯಾರಾದ್ರೂ ಯಾರು ಹೊಗೆ ಹಾಕಿದ್ದು ಅಂತ ಗೊತ್ತಿದೆ, ಸರಿ ಬೆಂಕಿ ಹಾಕಿದ್ದು ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ನಡೆದು ಅಯ್ಯೋ ನಡೆದು ನಡೆದು ಸಾಕಾಯ್ತು ಗೈಸ್. ಬಸ್ ಸ್ಟಾಪಿಗೆ ಬಂದ ಗೈಸ್.
ಫೈನಲಿ
ಮಾಸ್ಕ್ ಹಾಕೋದು ಫಿಲ್ಟರ್ ಬರೋದಿಲ್ಲ ಏನಿಲ್ಲ ಅಲ್ಲಿ.
ಇದು ಒಂದ್ ಐದು ವರ್ಷ ಮಾಡ್ತೀನಿ ತಗಿಲ್ಲ ಮಸ್ತ್.
ಬೇಡ ಬಸ್ಗೋಸ್ಕರ ವೇಟಿಂಗ್ ಗೈಸ್.
ವಾಯ್ಸ್ ಓವರ್ ನೀನು ಸಪ್ರೇಟಾಗಿ ಕೊಡ್ತೀನಿ.
ಅಂತೂ ಇಂತೂ ಸೀರಿಯಸ್ ಬಂದ ಗೈಸ್. ಮಸ್ತ್ ಸಾಯಿ ಹೋಗ್ ನನ್ಗೆ.
ಅಲ್ಲಿ ಊಟಕ್ಕೆ ಅಂತ ಹೋಟೆಲ್ಗೆ ಹೋಗಿ ನೋಡಿದ್ರೆ
ನಮ್ಮ ಮನೆ ಮೇಲೆ ಸರಿ ಇಲ್ಲ ಗೈಸ್, ಲಕ್ ಸರಿ ಇಲ್ಲ, ಕ್ಲೋಸ್ ಮಾಡಿದ್ದಾರೆ ಇಲ್ಲಿ ನೋಡಿ. ಹೊಟ್ಟೆಗೇನಾರು ಹಾಕೋಣ ಅಂತ ಬಂದ್ರೆ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲ ಹೋಟ್ಲು. ನಾಳೆ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಸೊ ವ್ಯಾಲೆಂಟೈನ್ಸ್ ಡೇ ಸೇಲ್ ನಡೀತಿದೆ ಗೈಸ್. ನೋಡಿ, ಬರೋರಿದ್ರೆ ಬರ್ಬೋದು ಇಲ್ಲಿ.
ನಾವು ಬರಲ್ಲ ಗುರು.
ಅಂತ ಒಂದು ಹೋಟೆಲ್ ಹುಡ್ಕೊಂಡು ಬಂದಿದ್ದೀವಿ ಗೈಸ್ ತಿನ್ನೋದಕ್ಕೆ. ನೋಡಿ ಗೈಸ್, ಹೋಟೆಲ್ ಅಲ್ಲಿ ಕಾಕ್ರೋಚ್ ಬಿದ್ದಿದೆ. ಇದೇ ಹೋಟೆಲ್.
ಹಾಯ್ ಗಾಯ್ಸ್, ತುಂಬಾ ಹೊಟ್ಟೆ ಹಸಿವಾಗಿತ್ತು, ಊಟ ಮಾಡೋಣ ಅಂತ ಅಲ್ಲಿಗೆ ಹೋಗಿದ್ವಿ. ಆ, ಒಂದ್ ವೆಜ್ ಬಿರಿಯಾನಿ, ಒಂದ್ ಮಸಾಲೆ ದೋಸೆ ಮತ್ತು ಒಂದ್ ಸೌತ್ ಮೀಲ್ಸ್ ಆರ್ಡರ್ ಮಾಡಿದ್ವಿ. ವೆಜ್ ಬಿರಿಯಾನಿ ಒಳಗೆ ಒಂದು ದೊಡ್ಡ ಕಾಕ್ರೋಚ್ ಬಂದ್ಬಿಟ್ಟಿದೆ. ಸೊ that ಊಟ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟು ಬಂದ್ವಿ.
ನಾವು ವಿಡಿಯೋ ಮಾಡ್ಕೋತಿದ್ ನೋಡ್ಬಿಟ್ಟು ಅವರು ಡಿಸ್ಕೌಂಟ್ ಕೊಟ್ಟಿದ್ರು, ಅದನ್ನ ಕ್ಯಾನ್ಸಲ್ ಮಾಡ್ಸಿದ್ದಾರೆ. ನೋಡಕ್ ಮಾತ್ರ ಮೇಲ್ಗಡೆ ಹೈಜೀನ್ ಆಗಿದೆ ಗೈಸ್. ಎಲ್ಲ ಹಿಂಗ ಗೊತ್ತಿಲ್ಲ. ನೆಕ್ಸ್ಟ್ ನಾವೀಗ ಮನ್ನಾರ್ಸ್ ಕಡೆ ಹೋಗ್ತಾ ಇದ್ವಿ ಗೈಸ್, ಸೀರೆ ತಗೋಬೇಕು. ರಶ್ ಗೈಸ್ ಮನ್ನಾರ್ಸಲ್ಲಿ, ಇಷ್ಟೊಂದು ಜನ ನೋಡಿ ಗೈಸ್. ಒಳಗಡೆ ಹೋಗಿ ಐದು ನಿಮಿಷ ಆಗಿಲ್ಲ, ಐದು ನಿಮಿಷಕ್ಕೆ ಶಾಪಿಂಗ್ ಮುಗಿಸ್ಕೊಂಡ್ ಬಂದಿದ್ದೀನಿ ನಾನು. ಗ್ರೇಟ್.
ನನ್ನ ಮನೆ ಆಣೆ ಇಟ್ಟು.
ಎಲ್ಲೋದ್ ನೋಡು, ಫೋನ್ ಮಾಡ್ತೀನಿ, ಎಲ್ಲೆಲ್ಲ ಹೋಗ್ತವೆ ಜನಗಳು. ಗೈಸ್ ಶಾಪಿಂಗ್ ಆಗಿದೆ, ಶೂ ತಗೊಂಡ್ವಿ. ನಾನೂರು ರೂಪಾಯಿ ಶೂ ತಗೋಬೇಕಂತ
ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಜಾಕೆಟ್ ತಗೊಳಕ್ಕೆ ಉಂಟು.
ಒಂದು ಜಾಕೆಟ್ ಹುಡ್ಕೊಂಡು ತಿರುಗ್ತಾ ಇದೀವಿ ಗೈಸ್. ಸಿಗ್ತಾನೆ ಇಲ್ಲ, ಒಂದು ಜಾಕೆಟ್ ಸಿಗ್ತಿಲ್ಲ ಗೈಸ್. ಯಾ, ಎಂತ ಸಾಂಗ್ ಹಾಕಿದ್ದಾರೆ ನೋಡಿ ಗೈಸ್. ಏನಾಗಲಿ ಆಗಲಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಗಾಯ್ಸ್. ಸಿಗುವ ಮತ್ತೆ.